ಹಾಯ್ ಎಲ್ರಿಗೂ ನಮಸ್ಕಾರ. ಒಂದು ಬಾಳೆ ಎಲೆ, ಎರಡು ಬಾಳೆಹಣ್ಣಿದ್ರೆ ಸಾಕು, ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. ಆದಷ್ಟು ಬೇಗ ಈಸಿಯಾಗಿ ಮನೆಯಲ್ಲೇ ಚೆನ್ನಾಗಿ ಮಾಡ್ಬೋದು. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ಕೇರಳ, ಮಂಗಳೂರು ಆ ಸೈಡೆಲ್ಲ ಈ ಥರ ಸ್ವೀಟ್ನ ತುಂಬ ಮಾಡ್ತಿರ್ತಾರೆ. ಅದೇ ಥರ ಈ ಸ್ವೀಟನ್ನು ಮಾಡ್ಬೋದು, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನಾನಿಲ್ಲಿ ಮೊದಲಿಗೆ ಒಂದು ಬಾಳೆ ಎಲೆನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿ ಮಧ್ಯ ಕಡ್ಡಿನ ತೆಗೆದು ಈ ಥರ ನನಗೆ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೊಳ್ಳಿ. ನಂತರ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಆ ಬೆಂಕಿಯ ಬಿಸಿಗೆ ಅದನ್ನು ಒಣಗಿಸ್ತಿದ್ದೀನಿ. ಆಗ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ಥರ ಮಾಡ್ಕೋತಿದ್ದೀನಿ. ನಂತರ ಎರಡು ಬಾಳೆಹಣ್ಣ ತಗೊಂಡು ಸಿಪ್ಪೆ ತೆಗೆದು ಕಟ್ ಮಾಡಿ ಅದನ್ನು ಒಂದು ಪಾತ್ರೆಗೆ ತುಪ್ಪನ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೋತೀನಿ. ನಂತರ ಅದೇ ಪಾತ್ರೆಗೆ ಒಂದೆರಡು ಕಪ್ಪಷ್ಟು ನೀರನ್ನ ಹಾಕೋತಿದ್ದೀನಿ. ಯಾಕಂದರೆ ಒಂದು ಕಪ್ಪಷ್ಟು ರವೆನ ತಗೋತಿದ್ದೀನಿ. ರವೆನ ಫ್ರೈ ಮಾಡೋಲ್ಲ, ಹಾಗೆ ಹಾಕ್ತೀನಿ. ಆದ್ದರಿಂದ 2 ಕಪ್ಪಷ್ಟು ನೀರನ್ನ ಹಾಕಿ ನೀರು ಕುದಿಯ ಬರೋವರೆಗೂ ಕಾದು ರವೆನ ಹಾಕ್ತಿದ್ದೀನಿ. ರವೆನ ಹಾಕಿ ಯಾವುದೇ ಗಂಟು ಬರದೇ ಇರೋ ಥರ ಮಿಕ್ಸ್ ಮಾಡಬೇಕು. ಅದಾದ ನಂತರ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ, 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರು, ಜೊತೆಗೆ ರುಚಿಗೆ ಬೇಕಾದಷ್ಟು ಬೆಲ್ಲನ ನಾನು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ನೀವು ಶುಗರ್ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲ್ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೆಳಗಡೆ ಇಳಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಮತ್ತು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬಾಳೆಹಣ್ಣು ಎರಡನ್ನೂ ಹಾಕಿ ಕೆಳಗಡೆ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಯಾವುದೇ ಅಂಟು ಇಲ್ಲದೆ ಇರೋ ಥರ ಮಾಡಿಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಉಂಡೆ ಥರ ಮಾಡಿಟ್ಕೊಂಡು ಬಾಳೆ ಎಲೆ ಮೇಲೆ ರೌಂಡ್ ಮಾಡಿ ಇಡಬೇಕು. ನಾನು ಈ ಥರ ರೋಲ್ ಮಾಡ್ತಿದ್ದೀನಿ. ಜೊತೆಗೆ ಆ ಬಾಳೆ ಎಲೆ ಆಗಲೇ ನಾನು ಬಿಸಿಗೆ ಮಾಡಿದ್ರಿಂದ ನೋಡಿ ಯಾವ ಥರ ಕೂಡ ಕಾಣಿಸುತ್ತೆ ಅಂತ ಹೇಳಿ. ನಂತರ ಅದು ರೋಲ್ ಮಾಡಿ ಇಟ್ಕೊಂಡು ಚೆನ್ನಾಗಿ ಎಲ್ಲ ಸ್ವೀಟ್ನು ರೋಲ್ ಮಾಡಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ರೋಲ್ ಮಾಡಿ ಇಟ್ಕೋಬೇಕು. ನಂತರ ಒಂದು ಪಾತ್ರೆಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಪಾತ್ರೆಗೆ ನೀರನ್ನ ಹಾಕಿ ಅದ್ರ ಮೇಲ್ಗಡೆ ಯಾವುದಾದ್ರೂ ಪಾತ್ರೆನ ಇಟ್ಟು ಈ ಥರ ತಟ್ಟೆಯಲ್ಲಿ ನಾನು ರೆಡಿ ಮಾಡಿಟ್ಟಿರುವಂಥ ಸ್ವೀಟ್ನ ಇಟ್ಕೊಂಡಿದ್ದೀನಿ. ಆ ಸ್ವೀಟನ್ನು ಹಾಕಿ ತಟ್ಟೆ ಮೇಲೆ ಇಡಬೇಕು ಸ್ವೀಟ್ನ. ತಟ್ಟೆ ಅಥವಾ ಯಾವುದಾದ್ರೂ ಪಾತ್ರೆ ಮೇಲೆ ನೀರನ್ನ ಮುಳುಗದೆ ಇರೋ ಥರ ಅದ್ರ ಮೇಲೆ ಕ್ಲೋಸ್ ಮಾಡಿ ಇಡಬೇಕು. ಆ ಕ್ಲೋಸ್ ಮಾಡಿ ಇಟ್ಟಾಗ ಆ ಹಬೆಲೇ ಇದು ಫುಲ್ಲು ಬೇಯಬೇಕು. ಆದ್ದರಿಂದ ಆ ಥರ ಮಾಡಿ ಇಡಿ. ಒಂದು 5 to 10 minutes ಬಿಟ್ಟು ತೆಗೆದ್ರೆ ಆ ಹಬೆಲೇ ಬಾಳೆ ಎಲೆ ಜೊತೆಗೆ ಈ ಬಾಳೆಹಣ್ಣು ಎಲ್ಲ ನೀಟಾಗಿ ಬಾಯ್ಲ್ ಆಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಸ್ವೀಟ್ ಕೂಡ ರೆಡಿ ಇರುತ್ತೆ. ನಂತರ ಆ ಬಾಳೆ ಎಲೆ ಕೂಡ ಕಲರ್ ಎಲ್ಲ ಚೇಂಜ್ ಆಗಿರುತ್ತೆ, ಟೇಸ್ಟು ಕೂಡ ಡಿಫ್ರೆಂಟಾಗಿ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಸ್ವೀಟು. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.